ಚೊಚ್ಚಲು ಕಂದನಿಗೆ ಬೊಚ್ಚು ಬಾಯಿಯ ನಗುವು ಹುಚ್ಚು ಹಿಡಿಸುವ ಹಠವು ಸೋತೇನಮ್ಮ. ಚೊಚ್ಚಲು ಕಂದನಿಗೆ ಬೊಚ್ಚು ಬಾಯಿಯ ನಗುವು ಹುಚ್ಚು ಹಿಡಿಸುವ ಹಠವು ಸೋತೇನಮ್ಮ. ಹಗಲಲ್ಲಿ ಸುಖನಿದ್ದೆ ಇರುಳಲ್ಲಿ ರಂಪಾಟ ಕರದಲ್ಲಿ ಕರವಿಟ್ಟು ನಗುವನಮ್ಮ. ಚೊಚ್ಚಲು ಕಂದನಿಗೆ ಬೊಚ್ಚು ಬಾಯಿಯ ನಗುವು ಹುಚ್ಚು ಹಿಡಿಸುವ ಹಠವು ಸೋತೇನಮ್ಮ. ಮೊಲೆಹಾಲು ಉಣ್ಣಿಸಿದೆ ಮಲಗಿಸಿದೆ ಹೆಗಲಲ್ಲಿ ಮೆಲ್ಲಗೆ ಹಣೆಗಿತ್ತೆ ಒಂದು ಮುತ್ತು. ಪುಟ್ಟ ಪಾದದ ನಡುವೆ ದೃಷ್ಟಿ ಬೊಟ್ಟನು ಇಡುವೆ ಗಲ್ಲದಲ್ಲಿ ಕಾಸಗಲ ಕಪ್ಪು ಬೊಟ್ಟು. ಚೊಚ್ಚಲು ಕಂದನಿಗೆ ಬೊಚ್ಚು ಬಾಯಿಯ ನಗುವು ಹುಚ್ಚು ಹಿಡಿಸುವ ಹಠವು ಸೋತೆನಮ್ಮ. ಚಂದಿರನ ಮುಖಬಿಂಬ ಹವಳದ ಚೆಂದುಟಿಯು ಶ್ರೀಗಂಧದ ಬಣ್ಣ ಅಪ್ಪನಂತೆ. ಪುಟ್ಟ ಬೆರಳುಗಳಿಂದ ಏನನ್ನೋ ಎಣಿಸುವನು ದೇವರನು ಕಾಣುವನು ಕಣ್ಣ ಮುಂದೆ. ಚೊಚ್ಚಲು ಕಂದನಿಗೆ ಬೊಚ್ಚು ಬಾಯಿಯ ನಗುವು ಹುಚ್ಚು ಹಿಡಿಸುವ ಹಠವು ಸೋತೇನಮ್ಮ. ಮನವೆಂಬ ಪುಸ್ತಕದ ಕಾಕುಣಿತವನ್ನರಿತು ಬಯಕೆಗಳ ಪೂರೈಸಿ ಮುದ್ದು ಮಾಡಿ ಸಂತೋಷ ಕಾಣುವೆನು ಮಗುವಿನ ಸಂತಸದಿ ಬೆಳೆಯುತ್ತ ಮನೆತನದ ಬೆಳಕಾಗಲಿ. ಚೊಚ್ಚಲು ಕಂದನಿಗೆ ಬೊಚ್ಚು ಬಾಯಿಯ ನಗುವು ಹುಚ್ಚು ಹಿಡಿಸುವ ಹಠವು ಸೋತೇನಮ್ಮ. ಹಗಲಲ್ಲಿ ಸುಖನಿದ್ದೆ ಇರುಳಲ್ಲಿ ರಂಪಾಟ ಕರದಲ್ಲಿ ಕರವಿಟ್ಟು ನಗುವನಮ್ಮ. ಚೊಚ್ಚಲು ಕಂದನಿಗೆ ಬೊಚ್ಚು ಬಾಯಿಯ ನಗುವು ಹುಚ್ಚು ಹಿಡಿಸುವ ಹಠವು ಸೋತೇನಮ್ಮ.